ಕ್ಷೀರಕ್ರಾಂತಿಗೆ ಹೆಸರುವಾಸಿಯಾದ ಗುಜರಾತ್ ಸುಸ್ಥಿರ ಶಕ್ತಿಗಾಗಿ ಕೂಡ ಗೋವುಗಳ ಸಾಮರ್ಥ್ಯವನ್ನು ಬಳಸಿಕೊಂಡಿದೆ. ಸ್ವಚ್ಛ ಭಾರತ ಗ್ರಾಮೀಣ ಮಿಷನ್ ಅಡಿಯಲ್ಲಿ ಕಳೆದ 2 ವರ್ಷಗಳಲ್ಲಿ ಗೋಬರ್ ಧನ್ ಯೋಜನೆಯ ಮೂಲಕ 7,400ಕ್ಕೂ ಹೆಚ್ಚು ವೈಯಕ್ತಿಕ ಜೈವಿಕ ಅನಿಲ ಸ್ಥಾವರಗಳನ್ನು ಸ್ಥಾಪಿಸಲಾಗಿದೆ. ರಾಜ್ಯ ಸರ್ಕಾರದ ಸಕ್ರಿಯ ಭಾಗವಹಿಸುವಿಕೆ ಮತ್ತು ಕೇಂದ್ರ ಯೋಜನೆಯ ದೃಢವಾದ ಚೌಕಟ್ಟಿನೊಂದಿಗೆ ಜೈವಿಕ ಅನಿಲ ಸ್ಥಾವರಗಳು ತ್ಯಾಜ್ಯ ನಿರ್ವಹಣಾ ಸಮಸ್ಯೆಗಳನ್ನು ಪರಿಹರಿಸುವುದಲ್ಲದೆ ಉರುವಲು ಮುಂತಾದ ಸಾಂಪ್ರದಾಯಿಕ ಅಡುಗೆ ಇಂಧನಗಳಿಗೆ ಉತ್ತಮ ಪರ್ಯಾಯವಾಗಿವೆ. ದಾಹೋದ್ನ ಲಿಮ್ಖೇಡಾ ತಹಸೀಲ್ನಲ್ಲಿರುವ ಮಾಂಡ್ಲಿಯಂತಹ ಹಳ್ಳಿಗಳಲ್ಲಿ ಒಳಾಂಗಣ ವಾಯು ಮಾಲಿನ್ಯ ಮತ್ತು ಉಸಿರಾಟ ಸಂಬಂಧಿ ಕಾಯಿಲೆಗಳನ್ನು ಕಡಿಮೆ ಮಾಡುವಲ್ಲಿ ಗಣನೀಯ ಪಾತ್ರ ವಹಿಸಿವೆ. ಇದಲ್ಲದೆ ಉಪ ಉತ್ಪನ್ನವಾದ ಸಾವಯವ ಸ್ಲರಿ ಉತ್ತಮ ಗುಣಮಟ್ಟದ ಗೊಬ್ಬರವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುತ್ತಿದೆ. ಇಲ್ಲಿ ಗಮನಾರ್ಹವಾಗಿ ಕುಟುಂಬಗಳು ಅನುಸ್ಥಾಪನಾ ವೆಚ್ಚ ಅಂದರೆ ಇನ್ಸ್ಟಾಲೇಷನ್ ವೆಚ್ಚದ ಸುಮಾರು 90% ಒಳಗೊಂಡಿರುವ ಹಣಕಾಸಿನ ನೆರವು ಪಡೆಯುತ್ತವೆ. ಇದು ಕಡಿಮೆ ಆದಾಯದ ಕುಟುಂಬಗಳಿಗೆ ಸಹ ಕೈಗೆಟುಕುವಂತೆ ಮಾಡುತ್ತದೆ. ಹೆಚ್ಚುವರಿಯಾಗಿ ಸ್ಥಳೀಯ ಸ್ವಸಹಾಯ ಗುಂಪುಗಳು ಮತ್ತು ಎನ್ಜಿಒಗಳು ಸಮುದಾಯಗಳನ್ನು ಸಜ್ಜುಗೊಳಿಸುವಲ್ಲಿ ಮತ್ತು ಯೋಜನೆಯ ಯಶಸ್ಸನ್ನು ಖಚಿತಪಡಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಯವರು ನೀಡಿದ ಮಾಹಿತಿಯ ಪ್ರಕಾರ ಪ್ರತಿ ಜೈವಿಕ ಅನಿಲ ಸ್ಥಾವರಕ್ಕೆ ಸುಮಾರು 46,000ರಿಂದ 47,000 ರೂಪಾಯಿ ವೆಚ್ಚವಾಗುತ್ತದೆ. ಭಾರತ ಸರ್ಕಾರವು ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಯೋಜನೆ ಅಡಿಯಲ್ಲಿ 25,000 ರೂಪಾಯಿಗಳನ್ನು ಒದಗಿಸುತ್ತದೆ. ಎಂನರೇಗಾ ಮೂಲಕ 16,000 ರೂಪಾಯಿಗಳನ್ನು ಒದಗಿಸಲಾಗುತ್ತದೆ. ಒಟ್ಟಾಗಿ 41,000 ರೂಪಾಯಿಗಳನ್ನು ಸರ್ಕಾರವು ಪಾವತಿಸುತ್ತದೆ. ಉಳಿದ 5,000 ರೂಪಾಯಿಗಳನ್ನು ಫಲಾನುಭವಿಯು ಪ್ರತ್ಯೇಕವಾಗಿ ಪಾವತಿಸುತ್ತಾನೆ. ಒಂದಷ್ಟು ಮೊತ್ತವನ್ನು ಫಲಾನುಭವಿಗಳು ಭರಿಸುವುದರಿಂದ ಅವರು ಸ್ಥಾವರದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಅದನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂಬ ಕಾರಣಕ್ಕಾಗಿ ಸರ್ಕಾರವು ಸ್ವಲ್ಪ ಮೊತ್ತವನ್ನು ಅವರ ಕೈಯಿಂದ ಹಾಕುವಂತೆ ಯೋಜಿಸಿದೆ. ಇದು ಮಾಲೀಕತ್ವ ಮತ್ತು ಜವಾಬ್ದಾರಿಯ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ. ಈ ಯೋಜನೆಯ ಭಾಗವಾಗಿ ಜಾಗೃತಿ ಅಭಿಯಾನಗಳು ಮತ್ತು ತರಬೇತಿ ಕಾರ್ಯಕ್ರಮಗಳು ಜೈವಿಕ ಅನಿಲ ಸ್ಥಾವರಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಬಗ್ಗೆ ಗ್ರಾಮಸ್ಥರಿಗೆ ಶಿಕ್ಷಣ ನೀಡಿವೆ. ಜೈವಿಕ ಅನಿಲ ಸ್ಥಾವರಗಳೊಂದಿಗಿನ ಗುಜರಾತ್ನ ಪ್ರಯಾಣವು ಸಮಗ್ರ ಯೋಜನೆಗಳು ಮತ್ತು ತಳಮಟ್ಟದ ಭಾಗವಹಿಸುವಿಕೆಯ ಪರಿವರ್ತನಾ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ಗುಜರಾತ್ನಲ್ಲಿನ ಜೈವಿಕ ಅನಿಲ ಸ್ಥಾವರಗಳ ಈ ಯಶಸ್ಸು ಇತರ ರಾಜ್ಯಗಳಿಗೆ ಅನುಕರಣೀಯ ನಿದರ್ಶನವಾಗಿದೆ. ಈ ಮಾದರಿಯು ಕ್ಲೀನ್ ಅಂಡ್ ಗ್ರೀನ್ ಇಂಡಿಯಾ ದೃಷ್ಟಿಕೋನಕ್ಕೆ ಹೊಂದಿಕೆಯಾಗುವುದಲ್ಲದೆ ಸುಸ್ಥಿರ ಅಭಿವೃದ್ಧಿಗಾಗಿನ ಜಾಗತಿಕ ಕರೆಗೂ ಪೂರಕವಾಗಿದೆ.